<laughs> ಎಷ್ಟು ಕಾಮಿಡಿ ಮಾಡ್ತಾನಿವ, ಮಸ್ತ್ ಚಂದ ಐತ್ ಬಿಡ ಇದು. ವಾವ್, ಎಷ್ಟ್ ಚಂದ ಡಾನ್ಸ್ ಮಾಡತ್ತಾಳಿಕಿ, ಮಸ್ತ್ ರೀಲ್ಸ್ ಮಾಡ್ತಾ ಹೊಡಿಕಿ. ಈಕಿ ಉಟ್ಕೊಂಡಿದ್ ಸೀರೆ ಭಾರಿ ಐತ್ ನೋಡು. ತಡಿ, ಆನ್ಲೈನ್ಯಾಗ ನೋಡು ಇದು ಟೈಪ್ ಸ್ಯಾರಿ ಎಷ್ಟೈತ ನೋಡು ತಡಿ. ಇದಕ್ಕೆ ರೇಟ್ ಭಾರಿ ಕಾಣತೈತ್ ನೋಡಿ ಇದು ಕಲರ್ ಆಕಿಗೆ. ಇಂಥ ಕಲರ ಸೇಮ್ ಆರ್ಡರ್ ಮಾಡ್ತೇನೆ ತಡಿ ನಾನು. ಮತ್ತೆ ಕಲರ್ ನೋಡೋಣ ತಡಿ, ಬೇರೆ ಆಪ್ಷನ್ಸ್ ಇರ್ತಾವ, ಬೇರೆ ಬೇರೆ ಕಲರ್. ನಂಗೆ ಯಾವ ಕಲರ್ ಸೂಟ್ ಆಕೈತಿ ಅದನ್ನ ಮಾಡೋಣ ತಡಿ. ಮಸ್ತ್ ಐತ್ ನೋಡಿದು ಸ್ಯಾರಿ, ಡಿಸೈನ್ ಅಂತೂ ಭಾರಿ ಐತಿ. ಇಂಥದ್ದು ಆರ್ಡರ್ ಮಾಡ್ತೇನೆ ತಡಿ ನಾನು. ಸಂಗೀತಾ, ಈಕೆ ಯಾಕೆ ಬಂದಪ್ಪ? ಅಲ್ಲ, ತಲೆ ನೋವು ಯಾಕತ್ತ ನಂದ ಮಕ್ಕೋತನಂತ ಹೇಳಿನಿ, ಮತ್ತು ಒದರ್ಕೊಂತ ಬಂದ ನೋಡು. ಒಂದ್ ಸ್ವಲ್ಪ ನೆಮ್ಮದಿಯಿಂದ ಇರಂಗಿಲ್ಲ ನೋಡಿ ಮನ್ಯಾಗ, ಎಲ್ಲಾರು ನನಗ ಜೋಡಾಗ್ಯಾರ. ಸಂಗೀತ ಸಂಗೀತ ಅಂತ ಒದರ್ಕೊಂತ ಬರ್ತಾರ. ಒಂದೀಟ್ ನೆಮ್ಮದಿಯಿಂದ ಫೋನ್ ನೋಡ್ಕೊಂತ ಕುಂತೆ ನನಗಿಲ್ಲ ನೋಡು, ಜೋಡ ಆಗ್ಯಾರ ನನಗ. ತಡಿ ತಡಿ, ಹೊತ್ಕೊಂಡ್ ಮಕ್ಕೊಂದು ನಾಟಕ ಮಾಡು. ಮತ್ತೇನಾರ ನಾ ಹಿಂಗ ರೀಲ್ಸ್ ನೋಡ್ಕೊಂತ ಕುಂತಿದ್ದ ನೋಡಿಳಂದ್ರಿಕಿ ಹೋಗಿ ಅತ್ತಿಯಾರ ಮುಂದೆ ಹೇಳಬಿಡ್ತಾ, ಅತ್ತಿ ಬಿಡ್ತಾಳ ನನ್ನ, ಹಿಟ್ಟಿನ ಚೀಲ ಹರ್ದಂಗ ಮಾಡ್ತಾ. ತಡಿ ತಡಿ, ಮಕ್ಕೊಂಡ ಬಿಡುನ್. ಸಂಗೀತ, ಕಡಿಮೆ ಆಗಿಲ್ಲ ತಲೆನೋವು? ಅಮ್ಮ ತಲೆನ ಇಲ್ಲಕ್ಕ, ಕಡಿಮೆನ ಆಗಿಲ್ಲ, ಭಾಳ ತಲೆನೋವು ಸಾಕತ್ತೈತಕ್ಕ. ಹೌದಾ? ಅಲ್ಲ, ಮತ್ತೆ ಇಷ್ಟೊತ್ತನ ಮಕ್ಕೊಂಡಿದ್ದಿ, ಕಡಿಮೆ ಆಕೈತಂತ ಮಾಡಿದ್ ನಾನು. ಏ, ಇದು ತಲೆನೋವು ಕಡಿಮೆ ಆಗಿಲ್ಲ ಅಂದ್ರೆ ಸುಮ್ಮನೆ ದವಾಖಾನಿಗೆ ಹೋಗು ಚಲೋನ ಸಂಗೀತ. ಬಾ ಬಾ, ದವಾಖಾನಿಗಾರ ಹೋಗುನ್ ಬಾ. ಅತ್ತಿಯಾರಿಗೆ ಹೇಳಿ ಅತ್ತಿಯಾರ ಕರ್ಕೊಂಡು ಹೋಗಿ ಬರ್ತಾರ. ಬಾರ ಸಂಗೀತ, ಬಾ, ಎದ್ದು ದವಾಖಾನಿಗೆ ಹೋಗುಂತೆ ಬಾ. ಬ್ಯಾಡಕ್ಕ, ಕಡಿಮೆ ಆಕೈತಿ, ನಂಗೆ ಎದ್ದು ಬರುವಷ್ಟ ಶಕ್ತಿನೂ ಇಲ್ಲ, ಬೇಡ, ಮಕ್ಕೋತೇನೆ, ಕಡಿಮೆ ಆಕೈತಿ. ಅಲ್ಲ, ಹಿಂಗ್ ಮಕ್ಕೊಂಡ್ರೆ ಎಲ್ಲಿ ಕಡಿಮೆ ಆಗ್ಬೇಕದು? ತಾನ ತಾನ ಕಡಿಮೆ ಆಕತ್ತನ ತಲೆನೋವು? ಅದಕ್ಕೆ ಗುಳಿಗೆರ ತಗೋಬೇಕು, ಇಂಜೆಕ್ಷನ್ ಮಾಡಿಸ್ಕೋಬೇಕು, ದವಾಖಾನಿಗೆ ಹೋಗಿ ಬರುವಂತೆ ಬಾರ. ಡಾಕ್ಟರ್ನಾರ ಇಲ್ಲೇ ಕರಸಂತ ಹೇಳನ. ಹ್ಮ್, ಬೇಡಕ್ಕ ಬೇಡ, ಕಡಿಮೆ ಆಕತಿ. ನನಗೆ ಹಿಂಗ ಅಕ್ಕಿರ್ತೈತೆ ಅವಾಗ ಅವಾಗ ಹಿಂಗೆ ತಲೆನೋವು ಬರ್ತಿರ್ತೈತೆ, ಕಡಿಮೆ ಆಕತ್ತಳಕ್ಕ, ಮಕ್ಕೊಂಡೆ ಅಂದ್ರ ಕಡಿಮೆ ಆಕತಿ. ಹೌದನ? ಏನಾರ ತಿಂತೀಯ ಹಂಗಾರ? ಏನ್ ತಿಂತಿ ಹೇಳಿ, ಮಾಡ್ಕೊಂಡ್ ಬರ್ತೇನಂತ ನಾನು. ಏನು ಬೇಡಕ್ಕ, ಪಾಪ ಎಲ್ಲ ಕೆಲಸನೂ ನೀ ಒಬ್ಬಕ್ಕೆ ಮಾಡಕತ್ತಿ, ಅಷ್ಟು ಕೆಲಸ ಐತ್ ಮನ್ಯಾಗ, ಮತ್ತೆ ನಾ ಏನಾರ ತಿಂತೀನಂದ್ರ ಅದನ್ನ ಮಾಡ್ಕೊಂಡ್ ಬರ್ತೀಯನ? ಬೇಡಕ್ಕ, ಕೆಲಸ ಮಾಡೋಗ್ ನೀನು. ಅಯ್ಯ, ಕೆಲಸದ ಎದಕ್ ಚಿಂತೆ ಮಾಡ್ತೀನಿ ನೀನು? ಕೆಲಸ ಎಲ್ಲ ಆಗೈತೆ. ಹಾ, ಕೆಲಸ ಎಲ್ಲ ಆಗಿಂದನ ಇಲ್ಲಿ ಬಂದೆ ನಾನು. ಏನಾರ ತಿಂತೀಯನ ಹೇಳು, ಮಾಡ್ಕೊಂಡ್ ಬರ್ತೇನೆ. ನಾ ಏನ್ ಮಾಡ್ಕೊಂಡ್ ಬರ್ಲಿ ಹೇಳು, ಏನ್ ತಿಂತಿ ನೀನು? ಹಾಳಾದಕಿ ಏನ್ ತಿಳಿ ತಿಂತಾಳಿಕಿ? ನನಗೇನು ಬೇಡ, ಈ ರೂಮ್ ಬಿಟ್ಟಕ್ಕೆ ಹೊರಗೆ ಹೋದ್ರ ಸಾಕು. ಹೊರಗೆ ಹೋಗಂದ್ರೆ ಹೋಗುವಳ್ ನೋಡು. ಮತ್ತೆ ಏನಾರ ತಿಂತೀಯನ, ಆದಾತ ಈದಾತ ಅಂತೇಳಿ ಇಲ್ಲೇ ತಿಳಿ ತಿನ್ಕೊಂತ ನಿಂತಾಳ. ಏನು ಸ್ಪೆಷಲ್ ಅಂತ ಏನು ಬೇಡಕ್ಕ, ಏನ್ ಅಡಿಗೆ ಮಾಡಿಯಲ್ಲ ಅದನ್ನ ಉಂಟೆನ್ ತಗೋ, ಅಲ್ಲೇ ಬಂದು ಊಟ ಮಾಡ್ತೇನೆ ತಗೋ ನಾ ಕೆಳಗ ಅಡಿಗೆ ಮನೆಗೆ. ಅಲ್ಲೇ ತಲೆ ನೋವು ಅನ್ನಕತ್ತಿ, ಅದು ಕುಂದ್ರಾಕು ಆಗೋಲ್ದ ಅನ್ನಕತ್ತಿ, ನೀ ಎದಕ್ಕೆ ಅಲ್ಲಿ ಬರ್ತಿ? ಇಲ್ಲೇ ತರ್ತೇನೆ ತಗೋನ, ಊಟ ನೀಡ್ಕೊಂಡ್ ಬರ್ಲಿ ಹಂಗಾರ? ಹ್ಮ್, ಬೇಡಕ್ಕ, ಅಲ್ಲೇ ಬರ್ತೇನೆ ತಗೋನ. ಏನ್ ತಲೆನೋವು ಒಂದ್ ಸ್ವಲ್ಪ ಕಡಿಮೆ ಆಕತ್ತಿದೆ, ಇನ್ನೊಂದು 5 ನಿಮಿಷ ಬಿಟ್ಟು ಅಲ್ಲೇ ಬರ್ತೇನೆ ತಗೋನ. ಹಂಗೆ ಮಾಡ್ತೀಯ ಹಂಗಾರ? ಆತ್ ತಗೋ ಹಂಗಾರ, ನಿನಗೆ ಇಲ್ಲಿ ಉಣ್ಣಾಕ್ ಮನ್ಸಿಲ್ಲಿ ಅಲ್ಲೇ ಬಾ, ನಾ ಊಟ ಹಚ್ಕೊಡ್ತೇನಂತ. ಬಾ ಹಂಗಾರ, ಕೆಳಗ ಬಾ, ನಾ ಹೋಗಿರ್ಲಿ ಹಂಗಾರ? ಹ್ಞೂ ಅಕ್ಕ, ಆತ್ ತಗೋ. ಹಬ್ಬ ಹೋದ್ಲು. ನಾ ಎಲ್ಲಿ ಇಲ್ಲಿ ಆದಾತ ಈದಾತ ಅಂತೇಳಿ ಮಾತಾಡ್ಕೊಂತ ತಲೆ ತಿನ್ಕೊಂತ ಕುಂದಿರ್ತಾಳ ಅನ್ಕೊಂಡಿ. ರೂಮ್ ಬಿಟ್ಟು ತೊಲಗಿಡಲ್ಲ ಸಾಕಷ್ಟ, ಆರಾಮ್ ರೀಲ್ಸ್ ನೋಡ್ಕೊಂತ ಕುಂದ್ರುನ್. <laughs> ಅವ್ವ, ಎಷ್ಟ್ ಚಂದ ಡ್ಯಾನ್ಸ್ ಮಾಡ್ತಾನ ಈ ಹುಡುಗ, ಮಸ್ತ್ ಮಾಡ್ತಾನ ನೋಡಿ. ವಾವ್, ಈಕಿ ಡ್ರೆಸ್ ಮಸ್ತ್ ಐತಲ್ಲ, ಆ ಜೀನ್ಸ್ ಆ ಟಾಪ್ ಭಾರಿ ಮ್ಯಾಚ್ ಆಗೈತ್ ನೋಡು, ಭಾರಿ ಕ್ಲಾಸಿಕ್ ಕಾಣಕತ್ತಾಳ ನೋಡಿಕಿ. ನಾನು ತಗೋಬೇಕಿಂತಾವು ಅನ್ನಿಸ್ತೈತಿ, ಆದ್ರೆ ಏನ್ ಮಾಡೋದು, ತಗೊಂಡು ಏನ್ ಮಾಡೋದು? ಈ ಮನ್ಯಾಗ ಹಾಕೊಳ್ಳಂಗಿಲ್ಲ ಏನಿಲ್ಲ. ಚೂಡಿ ಸೀರೆ ಇವೆರಡು ಬಿಟ್ರೆ ಏನು ಹಾಕೊಳ್ಳಂಗಿಲ್ಲ ಈ ಮನ್ಯಾಗ.
ಅದ ನಾನು ನನ್ನ ಗಂಡ ಬೇರೆ ಮನ್ಯಾಗ ಇದ್ದಿದ್ವಿ ಅಂದ್ರೆ ಆರಾಮ್ ಫ್ರೀಡಮ್ ಆಗಿ ನನಗೇನು ಬೇಕು ಅದನ್ನ ಹಾಕೋಬೋದಿತ್ತು, ಹೆಂಗೆ ಬೇಕು ಹಂಗಿರ್ಬೋದಿತ್ತು. ಆದ್ರೆ ಏನು ಮಾಡೋದು, ಇಲ್ಲಿ ಹಂಗಿರಾಕ್ ಬರೋದಿಲ್ಲಲ್ಲ. ಹೆಂಗಾರ ಮಾಡಿ ನನ್ನ ಗಂಡನ್ನ ಬೇರೆ ಮನೆಗೆ ಕರ್ಕೊಂಡು ಹೋಗ್ಬೇಕು. ಸಿಟಿ ಒಳಗೆ ಮನಿ ಮಾಡಿದ್ವಿ ಅಂದ್ರೆ ಆರಾಮ್ ಇರ್ಬೋದು, ಎಂತ ಬೇಕಂತ ಡ್ರೆಸ್ ಹಾಕೋಬೋದು, ಜೀನ್ಸ್ ಹಾಕೋಬೋದು, ಎಲ್ಲ ಹಾಕೋಬೋದು. ಮೊದ್ಲ ಕೆಲಸ ಮಾಡ್ಬೇಕು ನಾನು. ಏನಾರ ಮಾಡಿ ನನ್ನ ಗಂಡಕ್ಕೆ ಕಲಿಸಿ, ಏನೇನಾರ ಹೇಳಿ ಇವ್ರ ಬಗ್ಗೆ, ಮನೆಯವ್ರ ಬಗ್ಗೆ ಏನೇನಾರ ಹೇಳಿ ಅವ್ನ ಮೈಂಡ್ ಒಳಗೆ ಇವ್ರ ಬಗ್ಗೆ ನೆಗೆಟಿವ್ ತುಂಬಿ ಮನೆ ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಹಂಗೆ ಮಾಡಿದ್ರಷ್ಟ ಚಲೋ ಆಕೈತಿ.
ಸಂಗೀತಾ.
ಮತ್ತೆ ಬಂದ್ರಲ್ಪ ನಮ್ಮ ಅತ್ತೆ ರಾಗಳರ ಬಂದುಗಾರ, ಮತ್ತೆ ಬಂದ್ರು ನೋಡು. ಇಷ್ಟೊತ್ತನ ಆಕ್ತಿಲಿ ತಿಂದ ಸಸಿ, ಈಗ ಈಕಿ ಬಂದ್ಲಾತ್ತಿ. ಲಗುನ ಮಕ್ಕಳಂತಡಿ, ನಾ ಏನಾರ ಎದ್ದು ಕುಂತ ನಕ್ಕೋ ಅಂತ ಹಾಲು ಕಿಸ್ಕೊಂತ ರೀಲ್ಸ್ ನೋಡುದೇನಾರ ನೋಡಿಳಂದ್ರ ನಮ್ಮ ಅತ್ತೆ ನನ್ನ ರೀಲ್ಸ್ ಮಾಡೋಗಿತ್ತಾಳ. ಅಮ್ಮ ತಲೆನೋವು.
ಅಯ್ಯಯ್ಯ, ಮಕ್ಕೊಂಡ ಬಿಟ್ಟಾಳಲ್ಲ ಪಾರಕ್ಕ ಸಂಗೀತ. ಮೂಲೆ ಮುಂಜಾನಿಂದ ಮಕ್ಕೊಂಡ ಬಿಟ್ಟಾಳು, ಎದ್ದೇ ಇಲ್ಲ. ಅದಕ್ಕ ಮತ್ ನಾನು ಗುಳಿಗೆ ತರಾಕ್ ಹೋಗಿದ್ದು. ನಾಷ್ಟಾ ಗಿಷ್ಟ ಏನಾರ ಮಾಡ್ಯಾಳಿಲ್ಲ ಪಾರಕ್ಕ? ಅಲ್ಲ, ಸುಮ್ ಸುಮ್ನ ಗುಳ್ಗಿ ಹಾಕಿರ ಮತ್ತ ತ್ರಾಸಕತೆ ಹೊಟ್ಯಾಗ. ಅಲ್ಲ, ನಾಷ್ಟಾ ಮಾಡಿದ್ರ ಕೊಡುನಂತ ಗುಳ್ಗಿ ಮಾಡ್ಯಾಳಂತ, ನಾಷ್ಟಾ ಮಾಡ್ಯಾಳಂತ. ಕೊಟ್ಬಿಡುನ್ ತಡಿ, ಗುಳ್ಗಿ ಕೊಡುನು, ಕಡಿಮೆ ಆಕತ್ ಒಂದಿಟ್ ಮಕ್ಕೊಂಡ್ಲ ಅಂದ್ರೆ ಗುಳ್ಗಿ ತಗೊಂಡು. ಹಂಗಾದ್ರ ಕೊಡುನ್ ಪಾರಕ್ಕ, ನಾಷ್ಟಾ ಮಾಡಿದ್ರ ಕೊಟ್ಟ ಬಿಡುನ್ ಗುಳ್ಗಿ. ಸಂಗೀತ, ಏ ಸಂಗೀತ, ಗುಳ್ಗಿ ತಗೋ ಹೇಳೇವ. ನಿಮ್ಮ ಅತ್ತಿ ಪಾಪ ಗುಳ್ಗಿ ತಂದಾಳ ಅಂಗಡಿಗೆ ಹೋಗಿ. ಇಂಥ ಬಿಸ್ಲಾಗ ಇಬ್ರು ಫಾರ್ಮಸಿಗೆ ಹೋಗಿ ತಂದೇವ ಗುಳ್ಗಿ. ಗುಳ್ಗಿ ತಗೊಂಡು ಮಕ್ಕೋ, ಕಡಿಮೆ ಆಕತಿ. ಹೇಳೇವ, ಮ್ಯಾಲ್ ಕೇಳ.
ಹಾಳಾದಕಿ ಈಕೆ ಬೆಕ್ಕಲ್ಲವ, ನಮ್ಮ ಮನೆಯವ್ರ ಸಾಲ್ರ ಅಂತೇಳಿ ಈಕೆ ಬೆಕ್ ಬಂದಾಳಿ. ನೆಮ್ಮದಿಯಿಂದ ಒಂದಿನ ಇರಾಕ ಬಿಡುದಿಲ್ಲ ನೋಡು. ನಾನು ನಮ್ಮ ಮನೆಯವ್ರ ಕಣ ತಪ್ಪಿಸಿ ಹಂಗ ಕುಂತನಿಲ್ಲಿ, ರೂಮ್ನ್ಯಾಗ ತಲೆನೂ ಯಾಕತ್ತ ಅಂತೇಳಿ ಮಕ್ಕೊಂಡರಂಗ ನಾಟಕ ಮಾಡಿ ಆರಾಮ್ ಇರ್ಬೇಕು ಇವತ್ತೊಂದಿನ ಅಂತಂದ್ರ ಬಂದಾಳಿ ಕೋಡಿ. ಈಕಿನ ಯಾವಾಗ ಕರ್ದಿದ್ಲನ? ಎಲ್ಲಿ ಹೋದ್ರು ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ನನಗ ಜೋಡಕಾರ ನೋಡಟ್ರು.
ಏಳ ಸಂಗೀತ, ಗುಳಿಗೆ ತಗೋ ಹೇಳೇವ.
ಕಲ್ಲವಕ್ಕರ ಬ್ಯಾಡ್ರಿ, ಗುಳಿಗೆದು ಬ್ಯಾಡ್ರಿ, ಕಡಿಮೆ ಆಕತ್ರಿ. ಒಂದೀಟ ತೆಲ್ಲು ಐತ್ರಿ, ಕಡಿಮೆ ಆಕತ್ರಿ, ಗುಳಿಗೆದು ಎದಕ್ ಬಿಡ್ರಿ.
ಅಯ್ಯ, ಹಿಂಗಂದ್ರೆ ಹೆಂಗಯ್ವ ನೀನ? ಅಲ್ಲ, ಮುಂಜಾನೆಗಿಂದ ಮಕ್ಕೊಂಡಿ ಅಂತ ಇನ್ನ ಕಡಿಮೆ ಆಗಿಲ್ಲ ತೆಲ್ನು. ಹಂಗ ಕಡಿಮೆ ಆಗುದಾಗಿದ್ರ ಆಗ ಕಡಿಮೆ ಆಕಿತ್ತದ. ಹಂಗ ಅದು ಕಡಿಮೆ ಆಗುದಿಲ್ಲ ತೆಲ್ನು. ಗುಳಿಗೆ ತಗೊಳಾಕ ಬೇಕು ನೀ ಈಗ. ಏಳ ಸಂಗೀತ, ಒಂದ್ ಗುಳಿಗೆ ತಗೊಂಡು ಮಕ್ಕೋ ನೀನು, ಕಡಿಮೆ ಆಕತಿ. ಅಲ್ಲ, ಇಂಥ ಬಿಸ್ಲಾಗ ನಿಮ್ಮ ಅತ್ತಿ ನಾನು ಇಬ್ರು ಕೂಡಿ ಫಾರ್ಮಸಿಗೆ ಹೋಗಿ ಡಾಕ್ಟರ್ನ ಕೇಳ್ತಂದೇವಿ ಇದನ್ ತಲೆನೋವಿನ ಗುಳಿಗೆ. ಏಳ ಏಳ ಮ್ಯಾಲ ಹೇಳ, ಲಗೂನ ಗುಳಿಗೆ ತಗೊಂಡು ಮಕ್ಕೊಂಬಿಡು ಒಂದ್ ತಾಸು ಅಂತ ನೋಡು ನೀ, ತಲೆನೋವು ಅನ್ನೋದೇ ಇರುದಿಲ್ಲ. ಮಾಯ ಆಗಿರ್ತದ.
ಇದ್ರಲ್ಲ ಮಾಯಾಗಾಕ ತಲೆನೋವು ಇಲ್ಲ ಏನಿಲ್ಲ, ಸುಮ್ ಸುಮ್ನೆ ಗುಳಿಗೆ ಕೊಟ್ರ ಯಾರು ತಗೋಬೇಕು? ಈ ಕಲ್ಲೋಗ್ ಎದಕ್ ಬೇಕಂತ ನಾನು? ನಮ್ಮ ಮತ್ತೆ ಒಬ್ಬಾಕೆ ಆಗಿದ್ರೆ ಏನಾರ ಒಂದ್ ಹೇಳಿ ಸುಮ್ಮನೆ ಮಾಡ್ತಿದ್ ನಾನು. ಈಕೇನು ಕಲ್ಲೋ ಕುಂತ ಬಿಟ್ಟಾಳ, ಗುಳಿಗೆ ಹಿಡ್ಕೊಂಡ ಕುಂತಾಳ ನೋಡು, ತಗೊಳಬೇಕಾ ನೀ ಅಂತೇಳಿ. ನಾ ಏನ್ ಹೇಳಿದ್ನೆ ಅವ್ರಿಬ್ರಿಗೆ ಬಿಸ್ಲಾಗ ಹೋಗಿ ತಗೊಂಬರ್ರಿ ಅಂತೇಳಿ. ಏನ್ ಮಾಡ್ಲಿಪ್ಪ ಈಗ, ಸುಮ್ ಸುಮ್ನೆ ಎದಕ್ ಗುಳಿಗೆ ತಗೋಲಿ? ಅಲ್ಲ, ತಲೆನೂ ಇಲ್ಲ ಏನಿಲ್ಲ, ಈಗ ನೋಡಿರ ಗುಳಿಗೆ ತಗೋಬೇಕ ಅಂತ ಕುಂತಾಳ. ಹೆಂಗ್ ತಗೋಲ್ಪ ನಾನು ಸುಮ್ ಸುಮ್ನೆ? ಕಲೋಕರ ಹಂಗಲ್ರಿ, ನನಗ ಹಿಂಗ್ ತೆಲ್ಲು ಅವಾಗ ಅವಾಗ ಬರ್ತಿರ್ತೈತ್ರಿ. ನಮ್ಮ ಊರಾಗಾದ್ರೂ ಹಿಂಗ ಬರ್ತಿತ್ರಿ ನಂಗ. ನಾವ್ ಗುಳಿಗೆದು ಏನು ತಗೋತಿದ್ದಿಲ್ರಿ, ಸುಮ್ಮ ಹೊಕ್ಕಿತ್ರಿ ಅದ. ರೆಸ್ಟ್ ಮಾಡಿದ್ರ ಹೊಕ್ಕತ್ರಿ. ಸುಮ್ನೆ ಎದಕ್ ಟ್ಯಾಬ್ಲೆಟ್ಸ್ ರೀ?
ಅಯ್ಯ, ಹಂಗಂದ್ರ ಹೆಂಗೆವ? ನೀನು ಕಲ್ತಾಕಿದಿ. ಅಲ್ಲ, ಗುಳಿಗೆ ಎದಕ್ ಮಾಡಿರ್ತಾರ ಅವ್ರು? ನೀ ಏನ್ ಚಿಂತೆ ಮಾಡ್ಬೇಡ, ನಾವು ಡಾಕ್ಟರ್ನ ಕೇಳೇ ತಗೊಂಬಂದೇವಿ. ಅವ್ರ ಬರೆದು ಕೊಟ್ಟಿದ್ರಿ ಈ ಗುಳಿಗೆ ಒಯ್ರಿ ಅಂತೇಳಿ. ಡಾಕ್ಟರ್ನ ಕೇಳೇ ತಗೊಂಬಂದೆ ನಾವು. ಏನಾಗುದಿಲ್ಲ, ಒಂದ್ ಗುಳಿಗೆ ತಗೊಂಡ ಮಕ್ಕೋನಿ ನೋಡು ನೀ ಬೇಕಂದ್ರ, ತಲೆನೂ ಅನ್ನೋದ ಬರುದಿಲ್ಲ ನಿನಗ. ಅಲ್ಲೇ ಸಣ್ಣ ಹುಡುಗರು ಮಾಡ್ದಂಗ್ ಮಾಡ್ತಿಲ್ಲ ನೀ ಗುಳಿಗೆ ತಗೋಕ. ಏಳ ಏಳ ಮ್ಯಾಲ ಹೇಳ, ನೀ ತಗೋಲಿಲ್ಲ ಅಂದ್ರ ನಾ ಹಾಕ್ತ ನೋಡಿ ಮೂಗ್ ಹಿಡದ್ ಮತ್ತೆ. ಎದ್ದೇಳ ಮ್ಯಾಲ, ಗುಳಿಗೆ ತಗೋ ಹೇಳ. ಪಾರಕ್ಕ, ಈಕಿ ಗುಳಿಗೆ ತಗೊಳಕ ಹೆದರಾಕತ್ತಾಳು. ಒಂದ್ ಕೆಲಸ ಮಾಡೋನ್ ತಡಿ, ನೀನು ಮೂಗಿಡಿ, ನಾ ಬಾಯಾಗ ಗುಳಿಗೆ ಹಾಕಿ ನೀರ್ ಹಾಕ್ತಾನಂತ, ತಾನ ನುಂಗುತಾಳ.
ಬ್ಯಾಡ್ರಿ ಕಲೋಕರ ಬ್ಯಾಡ್ರಿ, ನಾನ ತಗೋತೇನ್ ಕೊಡ್ರಿ ಗುಳಿಗೆ.
ನಾಗವಕ್ಕ, ನಾಗವಕ್ಕ, ಬಾರ ರತ್ನವ. ಕೊಡ್ತೀಯನ್ವ ರೊಕ್ಕ? ಯಾರೊಕ್ಕ? ಏ, ನಾವಲ್ಲ ಯಾರೊಕ್ಕ ಅಂತೀಯಲ್ಲ ನಾಗವಕ್ಕ, ನಿನ್ನಾರ ಬಂದು ಹೋಗಿನಿ ಮೊಟ್ಟಿ ರೊಕ್ಕೆವ. ಹ್ಮ್ ಹ್ಮ್ ಆ ರೊಕ್ಕಕ್ಕೆ ಬಂದೇನ? ಹಾ ಹಾ ಹ್ಮ್ ಬಾ ಕೊಡ್ತಾನೆ. ಅಯ್ಯೋ, ಈಗಿಲ್ಲಲ್ಲ, ನಾಳೆ ಕೊಡ್ತಾನೆ ತಗೋ. ಇದ್ದು ನೀನು ಕೊಡ್ಬೇಕಂತ ಇಟ್ಕೊಂಡಿದ್ನಿ. ನನ್ ಗಂಡ ಎಲ್ಲಡ್ಕಿ ರೊಕ್ಕಿಲ್ಲ ಅಂತ ಹೇಳಿ ಇದನ್ ಮಾಡಕತ್ತ, ಅವ್ನ್ ಕೊಟ್ ಕಳ್ಸಿನ್ ನೋಡು. ನಾ ಕೊಡ್ತಾನ ತಗೋ, ನಾಳೆ ಮುಂಜಾನೆ ಎಟ್ಟೊತ್ತಿದ್ರು ಕೊಡ್ತಾನವ. ಇವ ಇಲ್ವಾ ನಾಗವಕ್ಕ, ನನಗೀಗ ಬೇಕಂದ್ರ ಬೇಕು. ನನ್ನ ಮಗ ಸಾಲಿಗೆ ಹೋಗೋದ್ ಬಿಟ್ಟು ಕುಂತಾನ, ಬುಕ್ ಕೊಡಿಸ್ಬೇಕಂತ ಅವಂಗ. ನೀನು ಅದಕ್ಕೆ ಬಂದಿದ್ನ್ಯಾನ, ನೀನೇನು ಜಗಳ ಮಾಡಿ ಹೋಗಿದ್ದವ ಟೀಚರ್ ಬೇಕತ್ತಾರ ಅಂತೇಳಿ. ಅವಂಗ ನಾಳೆ ನೀನು ನಾಳೆ ಕೊಡ್ತಾನ ಅಂದಿದ್ದಕ್ಕೆ ಅವಂಗ ನಾಳೆ ಕೊಡಿಸ್ತಾನ ತಗೋಪ ಅಂತೇಳಿ ಹೆಂಗಾರ ಅಂಬಿಷ ಕಳ್ಸಿದ್ನ್ಯಾನ. ಇವತ್ತವ ಜಗಳ ತಕ್ಕೊಂಡ ಕುಂತಾನ, ಬೇಕಂದ್ರ ಬೇಕು, ಇಲ್ಲಾಂದ್ರ ನಾ ಸಾಲಿಗೆ ಹೋಗುದೇ ಇಲ್ಲ ಅಂತ ಕುಂತಾನೀಗ. ಸಾಲಿ ಬಿಟ್ಟ ಮನ್ಯಾಗ ಮತ್ತೆ ಅಡ್ಡಾಡಕ್ ನಿಂದಿರ್ತಾನೆ ಇವ, ಅಲ್ಲಿ ಹೋದ ಇಲ್ಲಿ ಹೋದ, ಟೀಚರ್ ಬೈಯಾಕ್ ನಿಂದಿರ್ತಾರ, ನೀವು ಸಾಲಿ ಬಿಡಿಸ್ಬೇಡ್ರಿ ಅಂತೇಳಿ. ಬುಕ್ ಎಷ್ಟೊತ್ತಿದ್ರು ಕೊಡ್ಸಬೇಕಂತ ಇವತ್ತು ಕೊಡುವ ನಾಗವಕ್ಕ, ನನಗೆ ಬೇಕವ.
ಈ ಕೆಲಿ ಹೆಣ್ಮಗಳ ಜೋಡಾದ್ಲೇವ ನನಗ ಬೆನ್ನಿಗೆ ಹತ್ತಿದ ಬೇತಾಳ್ದಂಗ ಒಂದ್ 70 ರೂಪಾಯಿಗೆ ಎಟ್ ಮಾಡ್ತಾಳ ನೋಡಿಕಿ. ಬಿಡಾಡಿ, ನಾ ಏನೋ ಇಟ್ಕೊಂಡು ಊರ್ ಬಿಟ್ಟು ಹೋಗಿದ್ದೇನೆ. ಈಕಿ 70 ರೂಪಾಯಿ ಅಲ್ಲ, ಸಿಳಿಮಿಳಿ 70 ರೂಪಾಯಿಕ 2 ದಿನ ಆತಿ ಅಡ್ಡಾಡಕತ್ತಿ. ಹೌದನ? ಇಲ್ಲ ರತ್ನವ, ಕೊಡ್ತಿದ್ನೇನಂತೆ ಕಿಲ್ಲಿಗ. ನಾಳೆ ಕೊಡ್ತಾನಂತ ತಗೋ. ಇವತ್ತೊಂದಿನ ಯಾರ್ದಾರ ಅಂತ ಕಿಸ್ಕೊಂಡು ಬುಕ್ ಕೊಡಸ್ ನಿನ್ ಮಗಗ, ನಾಳೆ ಕೊಡ್ತಾನಂತ ನಾನು.
ಇಲ್ಲ ಇವ ನಾಗವಕ್ಕ, ಯಾರಂತ ಕಿಸ್ಕೊಲ್ ನಾನು? ಯಾರು ಅಂತಾರ ಇಲ್ಲಿ ಬಿಡ ಕೊಡು ಅಂತಾರ, ಅರ್ಜೆಂಟಿ ಕೊಡು ಅಂತಾರ. ಎಲ್ಲಿ ಕೇಳಾಕ ಹೋಗ್ಲವ ನಾ ಮಂದಿನ? ನೀ ಕೊಡ್ಬೇಕಲ್ಲವ ನಾನು ಹೆಂಗಿದ್ರು ರೊಕ್ಕ ಕೊಟ್ಬಿಡೇವ. ನೋಡು, ಅಲ್ಲಿ ಇಲ್ಲಿ ಇಟ್ಟಿರ್ತಿ ಆ ಡಬ್ಯಾಗ ಈ ಡಬ್ಯಾಗ 10 20 ರೂಪಾಯಿ ನೋಡಿ ಕೊಡು ಒಂದಿಟ್ಟ. ಬೇಕವ ನನಗೆ, ಅರ್ಜೆಂಟ್ ಬೇಕ. ಅಲ್ಲ, ನೀ ಏನಾರ ಅನ್ಕೋ ಅಲ್ಲಿ ನೀವ ಈಕೆ 70 ರೂಪಾಯಿ ಹಿಂಗೆ ಮಾಡಕತ್ತಾಳ ಅಂತೇಳಿ. ಆದ್ರೆ ಏನು ಮಾಡುದ್ವಾ, ನನಗೀಗ ಆಸೆ ಐತಲ್ಲ ಅದಕ್ಕೆ.
ಆತ್ ತಡಿವಾ, ನೋಡ್ತಾನ. ಮತ್ ನೀನು ಅರ್ಜೆಂಟ್ ಬೇಕಾ ಅನ್ನಕತ್ತಿ, ನೋಡ್ತಾನ ತಡಿ. ಬಿಡಾಡಿ ಹೋಗ್ಲಿಲ್ಲ ನೋಡು, ಹೆಂಗಾರ ಮಾಡಿ ಸಾಗ್ ಹಾಕ್ಬೇಕಿನ ನೀ ನಿಂತ ಬಿಟ್ಲ. ನೋಡುನ್ ತಡಿ, ಒಂದ್ 50 ರೂಪಾಯಿ ಐತಿ, ಕೊಟ್ ಕಳ್ಸುನ್.
ನೋಡ್ರಿಕಿನ, ನೀನು ಬಂದಾಗ ನಾಳೆ ಬಾ ಕೊಡ್ತಾನಂದ್ಲ, ಇವತ್ತು ಬಂದ್ರ ಮತ್ತೆ ನಾಳೆ ಬಾ ಅಂತ. ಬಿಡಾಡಿ ತಿನ್ನು ಮುಂದ್ರ ಎಂತ ಚಂದ ಇಸ್ಕೊಂಬಂದ್ ತಿಂದಾಳು, ಈಗ ರೊಕ್ಕ ಕೊಡಕ್ ನೋಡಿ ಯಾಕೆ ನಾಟಕ ಮಾಡ್ತಾ. ಅದಕ್ಕೆ ನಾನು ನನ್ನ ಮಗ ಸಾಲಿ ಬಿಟ್ಕೊಂತಾನಂತೇಳಿ ಸುಳ್ಳು ಹೇಳಿನಿ. ನನ್ನ ಮಗ ಸಾಲಿಗೆ ಹೋಗ್ಯಾನ, ಏನ್ ಮಾಡುದು? ರೊಕ್ಕ ವಸೂಲಿ ಮಾಡಾಕ ಏನಾರ ಒಂದ್ ಹೇಳ್ಬೇಕಲ್ಲ.
ರತ್ನ, ತಗೋರ್ವಾ, ಒಂದ್ 50 ರೂಪಾಯಿ ಅದಾವ ನೋಡಿವು, ತಗೋ. ಮತ್ ನೀ ಅಗ್ದಿ ಅರ್ಜೆಂಟ್ ಅನ್ನಕತ್ತೆಲ್ಲ, ಅದಕ್ಕೆ ಅಲ್ಲಿ ಇಲ್ಲಿ ಇಟ್ಟಿದ್ದು 10 ರೂಪಾಯಿ ಹುಡ್ಕೊಂಬಂದನಿ, ತಗೋರ್ವಾ.
ಅಲ್ಲ ನಾಗವಕ್ಕ, 70 ರೂಪಾಯಿ ಕೊಡ್ಬೇಕು ನೀನು, 50 ತಗೋ ಅನ್ನಕತ್ತಿಯಲ್ಲ.
ಹ್ಞೂ, 70 ಕೊಡ್ಬೇಕು, ನೆನಪೈತ್ ನನಗೆ, ನಾ ಏನ್ ಮರ್ತಿಲ್ವಾ? ನೀನ್ ಹೇಳೋಗಿಲ್ ನೀ 70 ಅಂತೇಳಿ. ಆದ್ರೆ ಈಗ ನನ್ನಂತೆ ಇಲ್ಲ, 50 ರೂಪಾಯಿ ಅಟ್ಟ ಸಿಕ್ಕು, ಅದಕ್ಕೆ ಮತ್ ಕೊಡ್ತಾನಂತ ತಗೋ ಉಳಿದಿದ್ದು.
70 ರೂಪಾಯಿ ಕೊಟ್ಟಿದ್ರ ಚಲೋ ಆಕಿತ್ತ ನಾಗವಕ್ಕ.
ಈ ಕೊಡ್ತಾನ ತಗೋರ, ಏನ್ ಮ್ಯಾಗಿನ 20 ರೂಪಾಯಿ ಎಲ್ಲಾರು ಹೊಕ್ಕನ ನಾನು ಅದನ್ನ ಇಟ್ಕೊಂಡು 20 ರೂಪಾಯಿ ಕೊಡ್ತಾನಂತ ತಗೋ ನಾಳೆ ನಾಡ್ದ. ಈಗ 50 ಐತಿ, ಒಯ್ತಾನಂದ್ರೆ ನಾ 50, ಇಲ್ಲ ಅಷ್ಟು ಕೂಡ ಬೇಕಂದ್ರೆ 70 ರೂಪಾಯಿ ನಾಳೆ ಕೊಡ್ತಾನೆ ನೋಡಂಗಾರ.
ಬಿಟ್ರಿ 50 ರೂಪಾಯಿನೂ ಕೊಡ್ದಲ್ ನಡಿ ಈಕಿ, ಇಸ್ಕೊಂಡು ಹೋಗೋಣ 50 ರೂಪಾಯಿ, ಇನ್ 20 ರೂಪಾಯಿ ಹೆಂಗಾರ ಮಾಡಿ ವಸೂಲಿ ಮಾಡೋಣಂತ. ಇರ್ಲಿ ಕೊಡ ನಾಗವಕ್ಕ, 50 ರೂಪಾಯಿ ಕೊಡು, 20 ರೂಪಾಯಿ ನಾಳೆ ಕೊಡಂಗಾರ.
ಹ್ಞೂ, ಕೊಟ್ಟ ಬಿಡ್ತೇನೆ ನಾಳೆ. ನಾಳೆ ಮುಂಜಾನೆಗ ಎಷ್ಟೊತ್ತಿದ್ರು ಕೊಡ್ತಾನ 20 ರೂಪಾಯಿ, ಅದ್ನೇನು ಇದನ್ನ ಮಾಡ್ಬೇಡ ನೀನು, ಕೊಡ್ತಾನಂತ ತಗೋ.
ಹ್ಞೂ ಆತ್ ತಗೋರ ನಾಗವಕ್ಕ, ಬರ್ತಾನಂತ ನಾ. ಬಂದಿದ್ದಕ್ಕೆ 50 ರೂಪಾಯಿ ಕೊಟ್ಲು.
ಬಿಡಾಡಿ ಹೋಗು, ಇನ್ನ 20 ರೂಪಾಯಿ ಕೊಡ್ಬೇಕಂತ ಕೊಡ್ತಾನ ಬಾ ನಿನಗೆ 20 ರೂಪಾಯಿ. ಪೂರ್ತಿ ರೊಕ್ಕನ ಕೊಡಬಾರ್ದಂತ ಮಾಡಿದ್ನೇನ, ಹೋಗ್ಲಿ ಬಿಡು ಪಾಪ ಅಂತೇಳಿ 50 ರೂಪಾಯಿ ಕೊಟ್ಟನೀಗ, ಇನ್ 20 ರೂಪಾಯಿ ಗೋವಿಂದನ ನೀನು.
ಎಲ್ಲಾರು ಮುಟ್ಟಿನ 5 ರೂಪಾಯಿ ಒಂದು ಕೊಟ್ರೆ ಬಿಡಾಡಿ 7 ರೂಪಾಯಿ ಒಂದು ಕೊಡ್ತಾ. ಕೊಡ್ತಾನ ಬಾ ನಿನಗೆ 7 ರೂಪಾಯಿ ಒಂದು. ಮ್ಯಾಗಿನ 20 ರೂಪಾಯಿ ಕೊಟ್ರೆ ಕೇಳ ನಾನು, ನನ್ನ ಹೆಸರು ನಾಗವನ ಅಲ್ಲಿ ಕೊಟ್ರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.